ನಾನು ಹೇಳುದೆಲ್ಲ ಸತ್ಯ. ತಿನ್ನಿಸು.
ಅದು ಯಾಕೆ ಮಾಡುದು?
ಆ ಫೈನಲಿ ಕಿಚನಿಗೆ ಬಂದ್ಲು.
ಹಾ, ಎಂತ, ನಾನು ಕಿಚನಿಗೆ ಡೈಲಿ ಬರ್ತಿದ್ದೇನೆ. ತುಂಬ ಟೈಮ್ ಆದ ಮೇಲೆ ಇವತ್ತು ಕಿಚನಿದ್ದು ವಿಡಿಯೋ ತೆಗೆಯುವ ಅಂತ, ಒಂದು ಫುಡ್ ಮಾಡುವ ಅಂತ. ಎಂತಂದ್ರೆ ಇವತ್ತು ರಾಗಿ ಮಣ್ಣಿ, ಹಾಲ್ಬಾಯ್ ಅಂತ ಹೇಳ್ತೇವಲ್ಲ ಅದನ್ನು, ಹಾಲ್ಬಾಯ್
ಎಂತ? ಹಾಲ್ ಬಾಯಿ, ಹಾಲ್ ಬಾಯಿ.
ಹಾಲ್ಬಾಯ್ ಅದನ್ನು ಮಾಡುವ ಅಂತ ಇದ್ದೇನೆ. ರಾಗಿ ಮಣ್ಣಿ, ಕಾಂಪ್ಲಿಕೇಶನ್ಸ್ ಬೇಡ ನಮಗೆ, ಆಯಿತಾ? ರಾಗಿ ಮಣ್ಣಿ ಮಾಡುವ ಅಂತ ಇದ್ದೇನೆ. ಸೊ ನನಗೆ ಇಷ್ಟ, ನಮ್ಮ ನನ್ನ ಗಂಡನಿಗೆ ಇಷ್ಟ, ಮತ್ತು ನನ್ನ ಅತ್ತೆಗೆ ಇಷ್ಟ. ಸೊ ಖಾಲಿ ಆಗ್ತದಂತ ಗೊತ್ತು, ಒಳ್ಳೆ ಆದರೆ ಮಾತ್ರ. ಸೊ ಹೇಗೆ ಮಾಡುದಂತ ಗೊತ್ತಿಲ್ಲ, ನೋಡ್ಕೊಂಡಿದ್ದೇನೆ. ಮತ್ತು ದೊಡ್ಡ ಮನೆಗೆ ಕೇಳಿದ್ದೇನೆ, ತುಂಬ ಟೈಮ್ ಹಿಂದೆನೇ ಕೇಳಿದ್ದೇನೆ, ಮಾಡಲಿಕ್ಕೆ ಪುರ್ಸೊತ್ತಿರಲಿಲ್ಲ. ಮತ್ತು ಅಮ್ಮನಿಗೆ ಸಹ ಕೇಳಿದ್ದೇನೆ. ಎಲ್ಲ ಕೇಳಿದ್ದು ನೋಡಿದ್ದು ಎಲ್ಲ ಒಟ್ಟಿಗೆ ಈಗ ಒಂದು
ಎಂತ ಗಾಂಧೀಜಿದು ಮಂಗನಾಗೆ ಮಾಡ್ತಿ ಮಾರೆ.
ಮಾಡುದೀಗ, ಆಯ್ತಾ? ಸ್ಟಾರ್ಟ್ ಮಾಡುವ. ಈಗ ಎಂತ ಅಂದರೆ ರಾಗಿ ಉಂಟಲ್ಲ, ಅದರಲ್ಲಿ ತುಂಬ ಕಸ ಎಲ್ಲ ಇರ್ತದಂತೆ, ಹಾಗೆ ಫಸ್ಟ್ ತೊಳಿಬೇಕಂತೆ. ಅಪ್ಪ ಹೌದು ಮಾರ್ರೆ, ತುಂಬ ಕಸ ಉಂಟು ಇಲ್ಲಿ ನೋಡಿ.
ಗಲೀಜುಂಟ ಇದು ಹೀಗೆ ಇರ್ತದೆ. ನಾನು ಫಸ್ಟ್ ಟೈಮ್ ನೋಡುದು ರಾಗಿಯನ್ನು.
ಶೀ, ಯಾರಾದರೂ ಏನಾದರೂ ಹೇಳಲಿಕ್ಕಿದ್ದಾರೆ.
ಅಲ್ಲ ಮಾರೆ, ಅಂದ್ರೆ ಇದು ನಾವು ಯೂಶಲಿ ರಾಗಿ ಹುಡಿ ನೋಡುದಲ್ಲ.
ಹ್ಮ್ ನಾವು ನೋಡಿ ನಾನು ನೋಡಿದ್ದೇನೆ, ನಮ್ಮ ಮನೇಲಿ ರಾಗಿ ನೀರು ಜ್ಯೂಸ್ ಎಲ್ಲ ಮಾಡ್ತಾ ಇದ್ರು.
ನೀನು ಹೋಟೆಲಿನ ಮಗಳು, ಹೋಟೆಲಿನ ಆ
ಹೋಟೆಲಿನ ಮಗಳಲ್ಲ, ಹೋಟೆಲ್ ಅವರ ಮಗಳು. ಮಾಡುದು ಮಾಡ್ತೇವೆ, ಒಳ್ಳೇದಾದ್ರೆ ಅಪ್ಲೋಡ್ ಆಗ್ತದಲ್ಲ, ಗೊತ್ತಾಗ್ತದೆ.
ಒಳ್ಳೇದಾಗ್ಲಿಲ್ಲ ಆದ್ರೆ ಅಪ್ಲೋಡ್ ಮಾಡ್ಬೇಕು. ನನ್ನೆಲ್ಲ ಫ್ರೆಂಡ್ಸ್ ಹೇಳುದು, ನೀವು ಒಳ್ಳೆ ಒಳ್ಳೆ ಮಾಡಬಾರ್ದು ಮಾರೆ, ನೀವು ಕಷ್ಟ ಇದ್ದದ್ದು ಮಾಡಿ ಅದನ್ನು.
ನಾವೆಲ್ಲ ಕಷ್ಟ ಇದ್ದದ್ದೇ ಮಾಡುದು, ಒಳ್ಳೆ ಈಸಿ ಇದ್ದದ್ದು ಎಲ್ಲಿ ಮಾಡ್ತೇವೆ?
ಅದೇ ನೀನು ಒಳ್ಳೆ ಮಾಡ್ತಿ.
ಅಲ್ಲ, ಈಸಿ ಇದ್ದದ್ದು ಮಾಡುದಿಲ್ಲ. ಈಗ ನಾನು ಕೊಳಂಬು, ಬಿಸಿಬೇಳೆ ಬಾತ್, ತುಂಬ ತುಂಬ ಎಲ್ಲ ಅಡುಗೆ ಮಾಡುದಿಲ್ವ, ಅದನ್ನೆಲ್ಲ ಹಾಕಿ ಕೂತ್ಕೊಳ್ತೇನೆ ನಾನು? ಇಲ್ಲ, ಕಷ್ಟ ಇರುದು ಫಸ್ಟ್ ಟೈಮ್ ಟ್ರೈ ಮಾಡುದು. ಆ್ಯಕ್ಚುಲಿ ಕೊಳಂಬು ಎಲ್ಲ ಫಸ್ಟ್ ಟೈಮ್ ಟ್ರೈಯೇ ಮಾಡಿದ್ದು ಇಲ್ಲಿ ಬಂದ ಮೇಲೆ. ಆದರೂ ಅದು ಇದೆಂತ ಮಾರ್ರೆ, ಕಸ ಬರ್ತವೆ ಉಂಟು ಎಷ್ಟು ಸಲ ಕ್ಲೀನ್ ಮಾಡಿದ್ರು. ಹಾಂ, ಈಗ ಸ್ವಲ್ಪ ಕಲರ್ ಇದಾಯ್ತು. ಆಗ ಫುಲ್ ಬ್ರೌನ್ ಬ್ರೌನ್ ಇತ್ತು ನೀರು.
ಹ್ಮ್
ಇವ್ರು ಎಷ್ಟು ಸಲ ಕ್ಲೀನ್ ಮಾಡ್ತಿ, ಎಷ್ಟು ಸಲ ಕ್ಲೀನ್ ಮಾಡ್ತಿ ಹೇಳ್ತಾರೆ. ನನಗೆ ಅದು ಸಮಾಧಾನವೇ ಇರುದಿಲ್ಲ, ತಿನ್ಬೇಕು ಹೌದಲ್ಲ. ಈಗ ಅದಕ್ಕೆ ಕಾಯಿ ಹಾಲು ಹಾಕಬೇಕು. ಕಾಯಿ ಹಾಲು ಹಾಕ್ಬೇಕಾದ್ರೆ ಫಸ್ಟ್ ಕಾಯಿಯನ್ನು ಒಡೆದು ತುರಿಬೇಕು.
ಹ್ಮ್ ಈಗ ಟೆಕ್ನಿಕ್ ನೋಡಿ, ಟೆಕ್ನಿಕ್.
ಎಂತ ಟೆಕ್ನಿಕ್ ಇಲ್ಲ. ಎರಡು, ಹಾ, ಮೂರನೇ ಪೆಟ್ಟಿಗೆ ಬಂತು.
ಅದು ಒಳ್ಳೆ ಅಭ್ಯಾಸ ಆಗಿದೆ ಅವಳಿಗೆ, ಹೀಗೆ ಮಾಡಿ ಮಾಡಿ ಅಲ್ಲ.
ಯಾರಾದ್ರೂ ಹೇಳ್ಬೇಕು.
ಏ, ಮೆಲ್ಲ ಮೆಲ್ಲ, ಇನ್ನೊಂದು ಹೊಡಿತೀಯಲ್ಲ ನೀನು ಯಾವಾಗಲೂ. ಹಾಗೆ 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 ಹಾಗೆ.
ಹೀಗೆ ಹೀಗೆ ಹೊರಡುತ್ತೆ.
ಮನೆಯಲ್ಲಾಗಿದ್ರೆ ಅಮ್ಮ ಕಟ್ಟು ಇದು ಎಂತ ಒಡೆದು ಕೊಡು ಅಂತ ಹೇಳುದು. ಕಾಯಿ ತುರಿ ಹೇಳಿದೆ ಅದೊಂದು ನೆಪ, ಬೇಗ ತುರ್ ನೀನು ಒಡೆದು ಕೊಡ್ಲಿಲ್ಲ ನಾನು ತುರಿಲಿಲ್ಲ ಹೇಳುದು. ಈಗ ನಾನೇ ಒಡಿಬೇಕು, ನಾನೇ ತುರಿಬೇಕು.
ಅದು ಒಂದು ವಾರದಲ್ಲಿ ಮನಸ್ಸಿನೊಳಗಿಟ್ಟ ಕೋಪ ಎಲ್ಲ
ಎಂತ ಕೋಪ?
ಅಲ್ಲ, ಹಾಗೆಲ್ಲ ಎಂತ ಕೋಪ ಎಲ್ಲ ಇದ್ರೆ ಒಳ್ಳೆ ಚಾನ್ಸ್ ಅಲ್ಲ ತೆಗಿಲಿಕ್ಕೆ.
ಹ್ಮ್ ನಂಗೆ ಇದರ ನೀರಿಷ್ಟ
ಹ್ಮ್
ಕುಡಿಲಿಕ್ಕೆ. ಮತ್ತೆ ಇದರಲ್ಲೊಂದು ಅದು ಇದು ಬರ್ತದಲ್ಲ ಫ್ರುಟ್, ಗೊತ್ತಾ? ಇಲ್ಲಿ ಒಳಗಡೆ ಫ್ರುಟ್ ಎಲ್ಲ ಎಂತ ಅದು?
ಸ್ಪಂಜ್ ತರ ಇರ್ತದೆ.
ಹಾಂ, ಅದಿಷ್ಟ ನನಗೆ ತುಂಬ. ನಿಮಗೆ ಬೇಕಾ ಇದು ಕಾಯಿ?
ಎಂತ ಕಲಿಯ
ಕಲಿಗಿಲಿ ನೀವು ಕುಡೀರಿ, ಸ್ವೀಟ್ ಇಲ್ಲ. ಹ್ಮ್ ಈಗ ಕಾಯನ್ನ ತುರಿಲಿಕ್ಕೆ ನೀವು ಯಾವ ಥರ ತುರಿದಿದ್ದೀರಾ?
ಎಷ್ಟೋ ಸತಿ ತುರಿದಿದ್ದೇನೆ. ಅದು ಮಾತ್ರ ನಮ್ದು ಅದು ಅಲ್ಲಿ ಕನೆಕ್ಟ್ ಆಗಿರ್ತದಲ್ಲ ಗೋಡೆಗೆ, ಗೋಡೆಗಲ್ಲ ಅಲ್ಲಿ ಕನೆಕ್ಟ್ ಮಾಡಿರ್ತದೆ.
ಆ ಇಲ್ಲಿಟ್ಟು ನಿಂತ್ಕೊಂಡು ಮಾಡುದು ಅಂಥದ್ದ
ನಿಂತ್ಕೊಂಡು ಕೂತ್ಕೊಂಡು ಮಾಡ್ಲಿಕ್ಕೆ ನಾನು ಕೂತ್ಕೊಂಡ್ರೆ ಅದು ಆಯ್ತು ಸರಿ.
ಏನಾಗುದಿಲ್ಲ.
ಈಗ ತುಂಬಾ ಟೈಮ್ ಸ್ಕೂಟ್ರಲ್ಲಿ ಸ್ಕೂಟ್ರಲ್ಲಿ ಕೂತ್ಕೊಂಡು ಆಗಿ ಕೂತ್ಕೊಂಡಿದ್ದಿ ಮಾರ್ರೆ.
ಆ್ಯಕ್ಚುಲಿ ಎರಡು ಕಾಲು ಆಚೆ ಈಚೆ ಹಾಕಿ ಕೂತ್ಕೊಳ್ಳೋದು. ನೀವು ಮತ್ತೆ ವೀಡಿಯೋ ತೆಗಿತಿದ್ದೀರಲ್ಲ, ಹಾಗೆ ಈ ಸೈಡ್ ಕೂತಿದ್ದು.
ರೆಸ್ಪೆಕ್ಟಾ?
ರೆಸ್ಪೆಕ್ಟ್ ಅಲ್ಲ, ಹಾಂ ಆ ರೆಸ್ಪೆಕ್ಟ್ ಅಲ್ಲ ಎಂತ ಹೇಳ್ತಾರೆ, ಗಲೀಜು ಕಾಣ್ತದೆ ಅಲ್ಲ ಅದಕ್ಕೆ.
ಹೌದು ಮಾಡಿ.
ಓಕೆ, ಈಗ ರಾಗಿದು
ಅಲ್ಲ, ಈಗ ವಿಡಿಯೋ ಆನ್ ಮಾಡೋ ಮುಂಚೆ ಫುಲ್ ದಡ ದಡ ಆಗ್ತಿತ್ತು ನಿಂಗೆ.
ಬ ಭಯ ಆಗ್ತುಂಟು ಹೇಳಿದೆ, ಹೇಗೆ ಆಗ್ತದೆ ಅಂತ ಅಷ್ಟೇ, ಮತ್ತೆಂತೆಲ್ಲ.
ಅವರಿಗೆ ಟೇಸ್ಟ್ ಗೊತ್ತಾಗುದಿಲ್ಲ ಅಲ್ಲ.
ಆದ್ರೂ ನಾವು ಸುಳ್ಳು ಹೇಳ್ಬಾರ್ದಲ್ಲ.
ವಾವ್, ನೋಡಿ ಎಷ್ಟು ಪಾಪ ನಮ್ಮ ರಾಗೇಶ್ವರಿ.
ಆಯ್ತು ಬಿಡಿ. ಈಗ ರಾಗಿನ ಹೀಗೆ ಹಾಕಿ ಅದರ ಹಾಲನ್ನ ತೆಗಿಬೇಕೀಗ, ಆಯ್ತಾ? ನೋಡುವ.
ಅದರ ಬದಲು ರಾಗಿ ಹಾಲೆ ಸಿಕ್ಕುದಿಲ್ವಾ?
ಅದರಲ್ಲಿ ಮಜಾ ಎಂತ ಉಂಟು, ಎಲ್ಲ ಪ್ಯಾಕೆಟಿಂದ ತಂದು ಮಾಡುದಾದ್ರೆ?
ಅಲ್ಲ ಕೇಳುದು ಜನರಲ್ ನಾಲೆಜ್,
ಆ ಸಿಗ್ತದೆ, ಬಟ್ ಅದಕ್ಕೆ ಅವ್ರೇನು ಹಾ ಏನಾದರೂ ಹಾಕುದಿಲ್ವಾ? ಹಾಕ್ತಾರಲ್ಲ, ಸ್ವೀಟ್ನೆಸ್ ಅಥವಾ ಏನಾದರೂ ಒಂದು ಆ್ಯಡ್ ಮಾಡಿರ್ತಾರಲ್ಲ, ಹಾಗೆ ರೆಡಿ ಸಿಗ್ತದೆ ಅಂತ ಹೇಳಿದರೆ ಅದಕ್ಕೆ ಏನಾದರೂ ಹಾಕ್ತಾರಂತಾನೆ ಅರ್ಥ.
ಅದು ನನ್ಗೆ ಗೊತ್ತಿಲ್ಲ. ಅದಾಗಿದ್ರೆ ಲತಾ ಹೋಟ್ಲಿಗೆ ಹೋಗಿ ತಿನ್ಬೋದಲ್ಲ.
ಹ್ಮ್ ದೊಡ್ಡಮ್ಮ ಒಳ್ಳೆ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೇನೆ, ಹಾಲು ಹಾಲನ್ನು ತೆಗಿತೇನೆ. ಯಾಕಂದ್ರೆ ಅದು ಒಮ್ಮೆಲೆ ಪುಸ್ಸೆ ಆಗಿದ್ರೆ ಕಷ್ಟ ಅಂತ. ಅದಕ್ಕೆ ನೀವು ಮೊನ್ನೆ ಮಾಡಿದ್ರಲ್ಲ ಹಾಗೆ.
ಇದು ನೋಡಿ, ತಾಯಿಗೆ ತೋರಿಸಿ ಕೇಳುದೀಗ ಸರಿ ಉಂಟಾ ಅಂತ. Phone of friend.
ಅಮ್ಮ ವೀಡೊಬ್ಬರ ಕಡ್ತ
ನೀನೀಗ ಒಂದು ಎರಡು ನಿಮಿಷ ಮುಂಚೆ ಎಂತದು ಹೇಳಿದ್ ನನ್ನ ಹತ್ರ ವಿಡಿಯೋದಲ್ಲಿ.
ಹ್ಮ್ ಅಂತ
ನಾನೆಂತ ಹೇಳಿದ್ ನಿನ್ನ ಹತ್ರ, ಅವರಿಗೆ ಟೇಸ್ಟ್ ಗೊತ್ತಾಗುದಿಲ್ಲ ಅಂತ. ಆಗ ನೀನೆಂತ ಹೇಳಿದ್ದು? ಎಂತ ಹೇಳಿದ್ದು?
ನಿಜ ಹೇಳಬೇಕು ಅಂತ.
ಆ ಸುಳ್ಳು ಹೇಳಬಾರ್ದಂತ. ಈಗ ಸುಳ್ಳು ಹೇಳುದಲ್ಲ, ನೀನು ಅದು ಹೇಳು. ಈಗ ವಿಡಿಯೋ ಮಾಡುವಾಗ ಎಲ್ಲ ಹೇಳ್ಬೇಕು. ಈಗ ಎಂತ ಮಾಡಿದ್ ನೀನು?
ನಾನು ಜಸ್ಟ್ ಕೇಳಿದ್ದು ಸಾಕಾ, ಅದು ನುಣ್ಣಗಾಗಿದ್ಯಾ, ಇನ್ನೂ ಬೇಕಾ ಅಂತ ಕೇಳಿದೆ, ಕಾಲ್ ಮಾಡಿ.
ಹೌದು, ಈಗ ಕೆ ಬಿ ಸಿ ಅಲ್ಲಿ ಅವರು ಕೇಳ್ತಾರಲ್ಲ ಕೋನ್ ಬನೇಗ, ಅದು ತೋರಿಸ್ಬೇಕು ಅವರಿಗೆ.
ಅದನ್ನೆಲ್ಲ ವಿಡಿಯೋ ಯಾಕೆ ತೆಗಿಬೇಕು? ಎಂತ ತೋರಿಸುದು?
ಫಸ್ಟ್ ಇಂದ ಎಂಡ್ ಫುಲ್ ತೋರಿಸ್ಬೇಕು.
ನಾನು ನೋಡಿ ಸ್ಟವ್ ಸ್ಟವ್ ಆನ್ ಮಾಡ್ತೇನೆ. ಸಾಕು, ನೋಡುವ ಹೇಗಾಗ್ತದಂತ. ನನಗೆ ಸಹ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಸಾಕಾಯ್ತು ಈಗ.
ಈಗ ಎಂತ ಇದನ್ನೆಂತ ಮಾಡ್ಬೇಕೀಗ?
ಈಗ ಇದನ್ನ ಈ ಚಡ್ಡಿ ಒಳಗೆ ಹಾಕ್ಬೇಕು. ಆ್ಯಕ್ಚುಲಿ ಇದು ನಮ್ಮ ಹತ್ರ ಇರಲಿಲ್ಲ ಆಯ್ತಾ, ಇದು ಪಾಣಿ ಪಂಚೆ ಅದು ಏನೋ ಬೇಕಲ್ಲ, ಇಲ್ಲಿ ಇಲ್ಲ, ಊರಲ್ಲಿ ಉಂಟು, ಇಲ್ಲ ಅತ್ತೆ ಮನೇಲಿ ಇರ್ಬೋದು, ಇರ್ತದಲ್ಲ ಎಲ್ರ ಮನೇಲಿ, ಇಲ್ಲಿಲ್ಲ. ಸೊ ನಾವು ಇನ್ಸ್ಟಾಮಾರ್ಟಲ್ಲಿ ತಗೊಂಡಿದ್ದಾಯ್ತಾ.
ಇದು ಶೆಫ್ ಟೊಪ್ಪಿ ತರ ಉಂಟು
ಇದು ಹಾಲಿದು ಕೆನೆ ಎಲ್ಲ ತೆಗಿಲಿಕ್ಕೆ ಹಾಗೆಲ್ಲ ಮಾಡಲಿಕ್ಕೆ ಹೀಗೆ ನೋಡಿ ಎಷ್ಟು ಚಂದ ಉಂಟು. ನಾನು ಸಡನ್ ಅದು ಬಂದಾಗ ಹೀಗೆ ಚಡ್ಡಿ ಥರ
ಅದು. ಅಷ್ಟೇ ಬರುದ ಹಾಲು?
ಇಲ್ಲ ಮಾರ್ರೆ, ಬರ್ತದೆ ಇಲ್ಲಿ.
ಈಗ ಎಂತ?
ಈಗ ಕಾಯಿ ಹಾಲಿಗೆ ರೆಡಿ ಮಾಡೋದು. ರಾಗಿ ಹಾಲು ಆಯಿತು, ಈಗ ಕಾಯಿ ಹಾಲು. ಅಲ್ಲ, ಇದು ಹಾಲು ಬಾಯಿ ಅಂತ ಹೇಳುದಲ್ಲ, ಹಾಲು ಬಾಯಿ ಮಾಡುದ್ರೊಳಗೆ ಹಾಲು ಬಾಯಿಗೆ ಬಂದಿದ್ದಲ್ಲ, ಜೀವ ಬಾಯಿಗೆ ಬಂತೀಗ ನನಗೆ.
ಹೌದಾ
ಇನ್ನು ಮಾಡುದಿಲ್ಲ, ಇದು ಲಾಸ್ಟ್, ಹೇಗಾಗ್ತದೆ ಗೊತ್ತಿಲ್ಲ.
ಮೇಡಮ್?
ಹೊಸ ಟೆಕ್ನಿಕ್ ಈಗ.
ಹೊಸ ಟೆಕ್ನಿಕಾ ಇದು?
ಅದು ಅದು ಕಷ್ಟ ಆಯಿತು ಇದು. ಈ
ನೋಡಿ, ರಾಗಿದು ಎಂತ ಹಾಲ ಹಾಲು ಬಂತು
ಹ್ಮ್ ಹಾಲೋಗಿ ನೀರು ಥರ ಕಾಣ್ತಾ ಉಂಟು, ನೋಡುವ ಹೇಗಾಗ್ತದೆ ಅಂತ.
ಈಗ. ಕೊಕೊನಟ್ ಅನ್ನು ಎಂತ ಮಾಡ್ತಾ ಇದ್ದಾಳೆ, ಚಟ್ನಿ ತರ ಆಗಿದೆ ಮಾರ್ರೆ.
ಈಗ ಎಂತ ಮಾಡುದಂದ್ರೆ, ಏಲಕ್ಕಿ ಇದೆಯಲ್ವಾ, ಅದರ ಸಿಪ್ಪೆನ ಹೀಗೆ ತೆಗೆದು ಒಂದು ಹಾಂ ಬೀಜನ ಅದನ್ನು ಹುಡಿ ಮಾಡಬೇಕು.
ಬೀಜವನ್ನು ಹೌದಾ?
ಹ್ಞೂ ಸೊ ಒಂದೆಷ್ಟು ಒಂದು ಐದು ತಗೊಳ್ತೇನೆ ಸಾಕು, ನನಗೆ ಅಷ್ಟು ಇಷ್ಟ ಇಲ್ಲ ಅದರ ಸ್ಮೆಲ್ ಅದು.
ಅದು ಮಾತ್ರವಾ?
ಮತ್ತು ಸ್ವಲ್ಪ ಸಕ್ಕರೆ, ಅದರದ್ದು ಪೌಡರ್ ಆಗಲಿಕ್ಕೆ. ಏಲಕ್ಕಿ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಹುಡಿ ಮಾಡಿ ಇಟ್ಕೊಂಡಿದ್ದೇನೆ. ನನಗೆ ಸ್ವಲ್ಪ ಕಮ್ಮಿ ಅಂದರೆ ಇಷ್ಟ ಇಲ್ಲ ಅಷ್ಟು, ಸೊ ನಾನೊಂದು ಐದು ಸ್ಮೆಲ್ ಬರ್ತದಲ್ಲ ಘಾಟ್, ನಂಗೆ ಅಷ್ಟು ಇಷ್ಟ ಇಲ್ಲ, ಸೊ ನಾನು ಕಮ್ಮಿ ತಗೊಂಡಿದ್ದೆ.
ಅದು ಟೀಯಲ್ಲಿ ಹಾಕಿದ್ರೆ ಒಳ್ಳೇದಾಗ್ತದೆ.
ಈಗ ನಾವು ಇದನ್ನು ಹಿಟ್ಟು ಸ್ಟಾರ್ಟ್ ಮಾಡುವಲ್ಲ.
ಹ್ಮ್
ಓಕೆ, ಈಗ ನಾವು ಅದಕ್ಕೆ ಕಾಯಿ ಹಾಲನ್ನು ಹಾಕ್ತೇವೆ, ಮತ್ತು ರಾಗಿ ಹಾಲನ್ನು ಹಾಕ್ತೇವೆ, ಎಲ್ಲ ಮಿಕ್ಸ್ ಮಾಡಿಕೊಳ್ಳೋದು.
ಹ್ಮ್ ಹ್ಮ್
ಮತ್ತು ಒಂದು ಕಾಲು ಕೆ ಜಿ ಅಷ್ಟು ಬೆಲ್ಲದ ಹುಡಿ ತಗೊಂಡಿದ್ದೇನೆ. ಕೆಲವರು ಬೆಲ್ಲವೇ ಹಾಕ್ಕೊಳ್ತಾರೆ, ನಾವು ಹುಡಿ ತಗೊಂಡಿದ್ದೇವೆ, ಅದಕ್ಕೆ ಹಾಕ್ತೇನೆ.
ಓಕೆ, ರೆಡ್ಯೂಸ್ ಮಾಡುದು.
ಹೀಗೆ ತಿಕ್ಕಾಗೋ ತನಕ ಅದನ್ನು ಮಿಕ್ಸ್ ಮಾಡಬೇಕಾಯ್ತಾ. ಸ್ವಲ್ಪ ಒಂದು ಚಿಟಿಕೆ ಎಷ್ಟು ಉಪ್ಪು ಹಾಕ್ಕೊಳ್ತೇನೆ. ಒಂದು ಗಂಟೆ ಬೇಕಂತೆ ಇದಾಗಲಿಕ್ಕೆ, ನೋಡುವ ಹೇಗಾಗ್ತದಂತ. ಅದು ಕಲ್ಲರ್ ಒಂಥರ ಬ್ರೌನಿಶ್ ಕಲರ್ ಆಗ್ತದಲ್ಲ, ಬ್ರೌನ್ ಅಲ್ವಾ, ಒಂಥರ ಕಲರ್,
ಇದು ಪೊಲೀಸ್ ಎಂತ ಕಾಕಿ ಕಲರ್, ಕಾಕಿ ಕಲರ್.
ಕಾಕಿ ಕಲರ್. ಸೊ ನೋಡುವ ಆಯಿತಾ, ಸ್ವಲ್ಪ ಹೊತ್ತು ಬಿಟ್ಟು ಸಿಗ್ತೇನೆ.
ಹ್ಮ್
ಆಗ್ತಿದ್ಯಾ?
ಎಂತ ಏ ದಪ್ಪ ಆಗಿದೆ,
ಇದು ಆಗ್ತಾ ಇದೆಯಾ? ಆಗ್ತಾ ಇದೆ, ಥಿಕ್ನೆಸ್ ಬರ್ತಾ ಇದೆ.
ನನಗೆ ಬೇಜಾರಾಗ್ತಾ ಉಂಟು ಮಾರೆ.
ನನಗೆ ಸಾಕಾಗ್ತಾ ಉಂಟು.
ಅಲ್ಲ ಯಾಕೆ ಕೇಳು, ಯಾಕೆ ಹೇಳು?
ನಾನು ಹೀಗೆ ಮಾಡ್ತಾ ಕೂತ್ಕೊಳ್ಬೇಕು.
ಹೌದು, ನಿನಗೆ ಮಾಡ್ತಕ್ಕ ನನಗೆ ಕಾಲ್ ಉಂಟಲ್ಲ ಈಗ.
ಹೌದು, ನಾನು ಅಮ್ಮನಿಗೆ ಕೇಳಿದೆ, ಹೌದು ಹೀಗೆ ಮಾಡ್ತಿರ್ಬೇಕು ಹೇಳುದು. ನಿಮಗೆ ಈಗ ನಿಮ್ಗೀಗ ಮೀಟಿಂಗ್ ಉಂಟಲ್ಲ,
ಕಿವಿದು ನೋಡು ಚಂದ ಉಂಟು. ಹೌದು, ಎಂತ ಮಾಡುದು
ಈಗ ಟೈಮ್ ಎಷ್ಟು ಹೇಳಿ?
ಈಗ? ಒಂದು ನಾನು ಬರುವವರೆಗೆ ಆಗಿರ್ಬೇಕಿದು.
ಅದೇ ನೋಡುವ.
ಹೋಗಿ ಬರ್ಲಾ?
ಹ್ಞೂ ಬಾಯ್.
ಹಾ
ನಾ ಒಬ್ಬಳೇ ಮಾಡ್ತಾ ಕೂತ್ಕೊಳ್ಬೇಕಾ?
ಅಯ್ಯೋ
ಓವರ್ ಮಾಡಬೇಡಿ ಆಯ್ತಾ, ಹೋಗಿ
ಆಯ್ತು, ದುಡಿಬೇಕಲ್ಲ ಮಾರೆ. ಬಾಯ್.
ದುಡೀರಿ ದುಡೀರಿ ಹೋಗಿ.
ಹಾ ಬಾಯ್.
ನಾನು ಒಂದು ಹತ್ತು ಪೀಸ್ ಆದರೂ ಆಗ್ತದೆ ಅಂದ್ಕೊಂಡೆ, ಇದು ನೋಡಿದೆ ಒಂದು ನಾಲ್ಕು ಪೀಸು ಸಹ ಆಗಲಿಕ್ಕಿಲ್ಲ ಇನ್ನು. ಅಯ್ಯೋ ದೇವರೇ, ಮೋಸ್ಟ್ಲಿ ಕ್ವಾಂಟಿಟಿ ಇನ್ನೂ ಜಾಸ್ತಿ ತಗೊಳ್ಬೇಕಿತ್ತೇನೋ, ನೋಡುವ. ಇದೀಗ ನಾನು ಪ್ಲೇಟಲ್ಲಿ ಹಾಕ್ತೇನೆ. ಇಲ್ಲಿ ಪ್ಲೇಟಿಗೆ ತುಪ್ಪ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಬಟ್ ಇಷ್ಟ ಆಗುದಿಲ್ಲ ಅಂತ ಗೊತ್ತು, ನೋಡುವ ಏನಾಗ್ತದಂತ.
ಎಂತ ಟೆಂಟಡ ಎಂತ?
ಫೈನಲಿ ರಾಗಿ ಮಣ್ಣಿ ರೆಡಿಯಾಗಿದೆ. ಒಂದು ಮೂರು ಸಲ ಅಮ್ಮನಿಗೆ ಕಾಲ್ ಮಾಡಿದ್ದೇನೆ. ಇವರು ನನಗೆ ಕೈ ಕೊಟ್ಟು ಮೀಟಿಂಗ್ ಅಂತ ಹೋಗಿದ್ರು. ಅವರು ಬರುವಾಗ ನಿಮಗೆ ಎಷ್ಟು ಒಂದು ಗಂಟೆ ಮೀಟಿಂಗ್ ಇತ್ತಲ್ಲ, ಒಂದೊಂದೂವರೆ ಗಂಟೆ ಮೀಟಿಂಗ್ ಇತ್ತು. ಅಷ್ಟೊತ್ತು ತನಕ ನಾನು ಇದನ್ನು ಹೀಗೆ ತಿರುಗಿಸಿ ತಿರುಗಿಸಿ ಇದು ಬರ್ತವೇ ಇಲ್ಲ, ಅದು ಥಿಕ್ನೆಸ್ ಬರಬೇಕಲ್ಲ. ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಅದು ಏನು ಕಾಯಿ ಹಾಲು ಅದನ್ನೆಲ್ಲ ಹಾಕಿದ್ದೆ, ಫುಲ್ಲು ತಳದ ತನಕ ಬಂದಿದೆ. ನನಗೆ ಟೆನ್ಷನ್, ಇದೆಲ್ಲ ಕರಟಿ ಹೋಗ್ತಿತ್ತು, ಆ ಕಲರ್ ಸಹ ಚೇಂಜ್ ಆಗ್ತಾ ಉಂಟು ಅಂತ. ಅಮ್ಮ ಆಮೇಲೆ ಈಗ ಆಯ್ತದು ಹಾಕಿ ಬಿಡು ನೋಡು ಏನಾಗ್ತದೆ ಅಂತ. ಪುಣ್ಯಕ್ಕೆ ಆಗಿದೆ. ನಾನು ಟೇಸ್ಟ್ ಮಾಡಿದ್ದೇನೆ, ನನಗೆ ಯಾಕಂದರೆ ಹೆದರಿಕೆ ಉಂಟಲ್ಲ, ಸೊ ಫಸ್ಟೇ ಟೇಸ್ಟ್ ಮಾಡಿದ್ದೇನೆ. ಈಗ ನೀವು ಹೇಳಬೇಕು. ಬಟ್ ಇದೆಂತ ಅಂದರೆ, ಈಗ ನಮ್ಮ ಹೋಟೆಲಲ್ಲಿ ದೊಡ್ಡಮ್ಮ ಎಲ್ಲ ಮಾಡ್ತಾರಲ್ಲ, ಇಷ್ಟು ದಪ್ಪ ಉಂಟು ಥಿಕ್ನೆಸ್ ಅಷ್ಟು, ಅಂದರೆ ಲೇಯರ್ ಮೇಲೆ ಹಾಕಿ ಹಾಕಿ ಇಷ್ಟು ದಪ್ಪ ಬರ್ತದಲ್ಲ. ನಮ್ಮದು ಗೊತ್ತಾಯ್ತಲ್ಲ, ನಮ್ಮದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕಿ ಥಿಕ್ನೆಸ್ ಕಮ್ಮಿ ಆಗಿ ಇಷ್ಟೇ ಬಂದಿದೆ. ಇಲ್ಲಿ ನೋಡಿ, ಬಟ್ ತುಂಬ ಸಾಫ್ಟ್ ಆಗಿದೆ. ನಾನೊಮ್ಮೆ ಟೇಸ್ಟ್ ಮಾಡ್ತೇನೆ ಆಯಿತಾ.
ಇನ್ನೊಮ್ಮೆ ಮಾಡ್ತೀಯಾ?
ಟೇಸ್ಟ್ ಒಳ್ಳೇದುಂಟು, ಇನ್ನೊಮ್ಮೆ ಮಾತ್ರ ಮಾಡುದಿಲ್ಲ. ಎಷ್ಟು ಕೆಲಸ ಮಾರ್ರೆ, ಅದು ಕಾಯಿ ಹಾಲಂತೆ, ರಾಗಿ ಹಾಲು, ಅಬ್ಬಾ ಇದು ಒಂದು ಗಂಟೆ ಹೀಗೆ ತಿರುಗಿಸಿ ಕೂತ್ಕೊಂಡಿದ್ದೇನೆ, ಸಾಕಾಯ್ತು. ಸೊ ಇನ್ನೂ ಸಹ ಗ್ಯಾರಂಟಿ ಮಾಡುದಿಲ್ಲ. ಇನ್ನು ಕೋಟಕ್ಕೆ ಹೋದ್ರೆ ಒಂದು ಎರಡು ಪೀಸು ತಗೊಂಡು ಬರ್ತೇನೆ ಬೇಕಿದ್ರೆ, ಇಲ್ಲ ಅಲ್ಲೇ ತಿಂದು ಬರ್ತೇನೆ ಅಷ್ಟೇ. ಈಗ ನೀವು ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಬನ್ನಿ.
ನಾನು ಹೇಳುದೆಲ್ಲ ಸತ್ಯ, ತಿನ್ನಿಸು.
ಅದು ಯಾಕೆ ಮಾಡುದು? ಸತ್ಯ ಹೇಳಿದ್ರೆ ನಾನು ಮತ್ತೆ ಸುಳ್ಳು ಹೇಳ್ತೇನಾ?
ಇಲ್ಲ, ತಿನ್ನಿಸು.
ಯಾ ನನ್ನ ಮರ್ಯಾದೆಯನ್ನು ತೆಗೋದಂದ್ರೆ ಆಯ್ತು ನಿಮ್ಗೆ.
ಇಲ್ಲ ಮಾರ್ರೆ, ಒಳ್ಳೆ ಮಾಡ್ತಾರೆ ನೋಡಿ. ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿ ಬಂದಿದ್ದೇವೆ. ನಾನು ಫಸ್ಟ್ ಹಾಕಿದ್ದು.
ನೋಡಿ ಕರ್ಗಿ ಆಯ್ತು, ಅಷ್ಟು ಒಳ್ಳೇದಿದೆ. ಹೌದಾ ಅಲ್ವಾ ಹೇಳಿ?
ಇನ್ನೊಂದು ಕೊಡು.
ಹೌದಾ ಅಲ್ವಾ ಹೇಳಿ? ಅಷ್ಟು
ಮತ್ತೆ ನೀನು ಮುಟ್ಟಿದ್ರೆ ಹಾಗೆ ಕರಗಿ ಹೋಗುದು ನನ್ನ ಹಾಗೆ. ಮಾಡ್ಕೊಡು ಕೊಡು.
ಒಳ್ಳೆ ಹಲ್ವಾ ಹಲ್ವಾ ತಿಂದಾಗುಂಟು ಹಲ್ವಾ. ಬಟ್ ಅದು ಅಂಟಂಟಿರ್ತದೆ, ಇದು ಅಂಟಿಲ್ಲ ಅಷ್ಟೇ. ಒಳ್ಳೇದಾಗ್ಲಿಲ್ವಾ? ನಿಜ ಹೇಳಿ.
ಇವಳಿದ್ದಾಳಲ್ಲ, ನಾನು ಎಂತ ಹೇಳುದು, ನಾನು ಸತ್ಯ ಎಂತ ಹೇಳಿ
ನಂಗೆ ಅಷ್ಟೆಲ್ಲ ಕತೆ ಹೇಳ್ಬೇಡಿ, ಒಳ್ಳೇದಾಗಿದ್ಯಾ ಇಲ್ವಾ? ನೀವು ಹೇಳುದ್ ರೀತಿಯಲ್ಲಿ ಎರಡು ಎರಡು ಸಹ ರೀತಿಯಲ್ಲಿ ತಗೊಳ್ಬಹುದು.
ಸತ್ಯ ಒಳ್ಳೇದಾಗಿದೆ. ನಾನು ಮೀಟಿಂಗ್ ಆಗಿ ಫುಲ್ ಖುಷಿಯಲ್ಲಿ ಬಂದು ಕ್ಲೈಂಟ್ ಒಟ್ಟಿಗೆ ಮಾತಾಡಿ ಎಲ್ಲ ಬಂದು ಖುಷಿ ಕನ್ವರ್ಷನ್ ಆಯ್ತಂತ ಬಂದೆ ಇಲ್ಲಿ. ಈ ಹೀಗೆದ್ದಾಳೆ.
ನಾನು ಸೋಫಾದಲ್ಲಿ ಕೂತು ಹೀಗೆ ಹೀಗೆ ಮಾಡ್ತಾ ಇದ್ದೇನೆ ಅಂದ್ರೆ ನನ್ಗೆ ಇನ್ನೂ ಧೈರ್ಯ ಇಲ್ಲ. ಇನ್ ಅಂದ್ರೆ ಜಸ್ಟ್ ಪ್ಲೇಟಲ್ಲೆಲ್ಲ ಹೀಗೆ ಹಾಕಿ ಇಟ್ಟಿದ್ದಷ್ಟೇ. ಸೊ ಅವರಿಗೆ ಹೇಳ್ತಿದ್ದೆ, ಹ್ಮ್
ಅದಕ್ಕೆ ನಾನು ಯಾವಾಗಲೂ ಹೇಳುದು, ಲೈಫಲ್ಲಿ ಉಂಟಲ್ಲ ಎಂತ ಮಾಡ್ಲಿ, ರಾಗಿ ಮಣ್ಣಿ ಮಾಡ್ಲಿ, ಇಲ್ಲ ಅದು ಹಲ್ವಾ ಆಗ್ಲಿ, ಎಂತ ಆಗ್ಲಿ, ಬಟ್ ಟೆನ್ಷನ್ ತೆಗಿದೆ ಯಾಕೆ? ಈಗ ನೋಡಿ.
ಟೆನ್ಷನ್ ಯಾಕೆ ಅಂದ್ರೆ ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಇವ್ರು ಅಪ್ಲೋಡ್ ಮಾಡ್ತಾರೆ, ಅವರ ಮರ್ಯಾದೆ ಹೋಗುದಲ್ಲ, ನನ್ನ ಮರ್ಯಾದೆ ಹೋಗುದು.
ಹೌದು ಹೌದು ಮಾರೆ, ಮೊನ್ನೆ ಗಾಡಿಯಲ್ಲಿ ಬರುವಾಗ ಹೇಳ್ತಿದ್ದು, ನಮ್ಮ ಚಾನೆಲ್ ಅಲ್ಲಿ ನಾವು ಇನ್ನು ಎಂತ ಆದ್ರೂ ಸಹ ಒಂದು ನಾವು ನ್ಯಾಚುರಲ್ ಆಗಿ ಹಾಕ್ಬೇಕು, ನ್ಯಾಚುರಲ್ ಆಗ್ಬೇಕು.
ಅದೇ ನ್ಯಾಚುರಲ್ ಅಂತ ಹೇಳಿದ್ದಲ್ಲ, ಅದೆಂತ ಅಂದ್ರೆ ಈಗ ಎಷ್ಟೋ ಜನ ವ್ಲಾಗ್ಸ್ ಎಲ್ಲ ಹಾಕ್ತಾರಲ್ಲ, ಅಲ್ಲಿ ಹೋಗು ಟ್ರಿಪ್. ನಾವು ಸಹ ಈಗ ಮೊನ್ನೆ ತುಂಬ ಜನ ಕೇಳಿದ್ರಂತ ಊಟಿಗೆ ಹೋದಾಗ ನಾವು ಸಹ ವ್ಲಾಗ್ ಮಾಡಿದ್ವಿ. ನಮಗೆ ಸಹ ಕಷ್ಟ ಆಗ್ತುಂಟು, ಯಾಕಂದ್ರೆ ಅಭ್ಯಾಸ ಇಲ್ಲಲ್ಲ. ಬಟ್ ಯಾರು ಅಷ್ಟು ರೆಸ್ಪಾನ್ಸ್ ಏನು ಬರ್ತಾ ಇಲ್ಲ ಅಂತ ನನಗೆ ಅನಿಸ್ತು. ಇದು ಲಾಸ್ಟಿಗೆ ನನ್ನದೊಂದು ಮಂಗನ ಥರ ಮಾಡೋದು ಅಡುಗೆ ಎಲ್ಲರಿಗೂ.
ಇದು ನೋಡಿ ಹೀಗೆ ಹಾಕ್ಬೇಕಂತ ನಾನು ಹೇಳುದು ಅವಳ ಹತ್ರ ಅಷ್ಟೇ. ಈಗ ನೋಡಿ, ರಾಗಿ ಮಣ್ಣಿ ಮಾಡಿದ್ರೆ ಮಾ ಎಂತ ಎಲ್ಲರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಫಸ್ಟ್ ಟೈಮ್
ನನ್ಗೇನು ಎಂತ ಹೇಳ್ದ, ಹಂಗೆ ಶಾಪ್ ಇಡ್ಲಿಕ್ಕಿಲ್ಲ, ನಮ್ಮ ಒಂದು ಎಂತ ಹೇಳುದು ಟೈಮ್ ಪಾಸಿಗೆ.
ಇಷ್ಟುವರೆಗೆ ತಲೆಯಲ್ಲಿಲ್ಲ, ನೋಡುವ ಮುಂದೆ. ಸೊ ಇದು ತುಂಬಾ ಒಳ್ಳೆದಾಗಿದೆ. ಈಗ ನಾವು ಮಾತಾಡ್ತಾ ಹೋದ್ರೆ ಯಾರು ವಿಡಿಯೋ ನೋಡುದಿಲ್ಲ, ಆಯ್ತಾ?
ಓಕೆ, ನೆಕ್ಸ್ಟ್ ಟೈಮ್ ಎಂತ ಮಾಡುದಂತ ಒಂದು ಹೇಳಿ ಮಾರ್ರೆ ಕಮೆಂಟಲ್ಲಿ, ನನಗೆ ತಲೆ ಓಡುದಿಲ್ಲ.
ಸಾಕು, ಬಾಯ್.
ನೆಕ್ಸ್ಟ್ ಟೈಮ್ ಏನು ಮಾಡೋಣ ಅಂತ ಹೇಳಿ.
ನೆಕ್ಸ್ಟ್ ಟೈಮ್ ಮತ್ತೆ ಹೇಳ್ತೇನೆ. ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡಿ. ಬೈ the way, ನಾಲ್ಕು ಸಾವಿರ ಆಯ್ತಲ್ಲ.
Four thousand subscribers, thank you ಎಲ್ಲರಿಗೂ.
next year ನೆಕ್ಸ್ಟ್ ಇಯರ್ ಇದೇ ಟೈಮಲ್ಲಿ ಹತ್ತು ಸಾವಿರ ಆಗಲಿ ಅಂತ ಮಾಡುದು ನಾವು ಅಷ್ಟೇ.
ದೇವರಲ್ಲಿ ಬೇಡ್ಕೊಳ್ಳೋದು.
ಒಳ್ಳೇದು ಎಂಟರ್ಟೈನ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thanks for watching, bye bye.
Bye.